Bheemana Amavasya. Shivapurana, Skanda Purana, ಮಹಾಭಾರತದ ಹಿನ್ನೆಲೆಯನ್ನು ಹೊಂದಿರುವ ಈ ಭೀಮನ ಅಮಾವಾಸ್ಯೆ. ಶಿವ ಪಾರ್ವತಿ ದೇವಿಯ ವಿವಾಹದ ಈ ದಿನಕ್ಕೂ, ಭೀಮನ ಹೆಸರಿನ ಅಮಾವಾಸ್ಯೆಗೂ, ಸೌರಾಷ್ಟ್ರ ದೇಶದ ಮಹಾರಾಜನ ಮಗನ ಸಾವಿಗೂ, ವಿವಾಹಿತ ಮಹಿಳೆಯರು ಗಂಡನ ಆಯುಷ್ಯ ಮತ್ತು ಯೋಗಕ್ಷೇಮಕ್ಕೆ, ಅವಿವಾಹಿತ ಮಹಿಳೆಯರು ಉತ್ತಮ ಪತಿಗಾಗಿ ಆಚರಿಸುವ ಈ ವ್ರತಕ್ಕೂ ಸ್ಕಂದ ಪುರಾಣದಲ್ಲಿ ವೀರೋಚಕ ಕಥೆ ಇದೆ. ಬಕಾಸುರ ಮಹಾಭಾರತದಲ್ಲಿ ಬರುವ ಏಕಚಕ್ರ ನಗರದ ಬೆಟ್ಟದಲ್ಲಿ ವಾಸವಿದ್ದ ಈ ಭಯಾನಕ ರಾಕ್ಷಸ. ಪ್ರತಿನಿತ್ಯ ಈತಂಗೆ ಏಕಚಕ್ರ ನಿವಾಸಿಗಳು ಆಹಾರವನ್ನು ಕಳಿಸಿಕೊಡಬೇಕಿತ್ತು. ಇಲ್ಲವಾದ್ರೆ ಮನುಷ್ಯರನ್ನೇ ತಿಂದಿ ತೇಗಿ ಬಿಡ್ತಿದ್ದ. ಆ ದಿನ ಪಾಂಡವರು ಏಕಚಕ್ರ ನಗರದಲ್ಲಿ ಒಬ್ಬರು ಬ್ರಾಹ್ಮಣರ ಮನೆಯಲ್ಲಿ ನೆಲೆಸಿದ್ರು. ಅದೇ ದಿನ ಆ ಬ್ರಾಹ್ಮಣರ ಮನೆಯವರು ಬಕಾಸುರನಿಗೆ ಆಹಾರವನ್ನು ಕಳಿಸಿಕೊಡಬೇಕಿದ್ದ ದಿನ. ಅವರು ಹೇಳಿ ಕೇಳಿ ಬ್ರಾಹ್ಮಣರಲ್ವೇ? ಇದನ್ನು ತಿಳಿದ ಕುಂತಿ ತನ್ನ ಮಗ ಭೀಮನನ್ನ ಬಕಾಸುರನ ಬಳಿ ಕಳಿಸಿದ್ಲು. ಭೀಮ, ಈ ಕಲಿಭೀಮ ಆ ಬಕಾಸುರ ರಾಕ್ಷಸನನ್ನ ಬೀಭತ್ಸಕರವಾಗಿ ಕೊಂದು ಬಂದ. ಇದೇ ದಿನ ಭೀಮನ ಜನ್ಮದಿನ ಕೂಡ. ಅಂದಿನಿಂದ ಈ ದಿನವನ್ನ ಭೀಮನ ಅಮಾವಾಸ್ಯೆ ಎಂದು ಕರೆಯಲಿಕ್ಕೆ ಪ್ರಾರಂಭಿಸಿದ್ರು. ಈ ಕತೆ ತಮಗೆಲ್ಲ ತಿಳಿದಿರೋದೆ. ಆದರೆ ಈ ದಿನದಲ್ಲಿ
ಹೆಣ್ಣು ಮಕ್ಕಳು ವ್ರತವನ್ನು ಏಕೆ ಮಾಡ್ತಾರೆ?
ನೋಡಿ ಮುಂದೆ ಕೇಳಿ ಶಿವಪುರಾಣದ ಈ ಕಥೆನ. ಅದು ಸೌರಾಷ್ಟ್ರವೆಂಬ ಪುಟ್ಟ ದೇಶ. ಅಲ್ಲಿ ವಜ್ರಬಾಹು ಎಂಬ ಉತ್ತಮ ರಾಜನಿದ್ದ. ಆತನಿಗೆ ಸುಂದರನು ಸುಗುಣವಂತನೂ ಆದ ಜಯಶೀಲನೆಂಬ ಮುದ್ದು ಮಗನಿದ್ದ. ಒಂದು ದಿನ ಅವಿವಾಹಿತನಾಗಿದ್ದ ಜಯಶೀಲ ಅಕಾಲಿಕವಾಗಿ ಸಾವನ್ನಪ್ಪ. ಅಯ್ಯೋ, ನನ್ನ ಮಗ ಅವಿವಾಹಿತನಾಗಿ ಸತ್ತೋದ್ನಲ್ಲ, ತನ್ನ ಪಿತೃಗಳಿಗೆ ಸದ್ಗತಿ ಉಂಟಾಗೋದಿಲ್ಲವಲ್ಲ ಎಂದು ಭಾವಿಸಿ ವಜ್ರಬಾಹು ಸತ್ತ ಮಗನಿಗೆ ಮದುವೆ ಮಾಡಿಸ್ಲಿಕ್ಕೆ ಮುಂದಾಗ್ತಾನೆ. ಆದರೆ ಸತ್ತಿರ್ತಕ್ಕಂತಹ ಹೆಣಕ್ಕೆ ಹೆಣ್ಣು ಕೊಡಲು ಯಾವ ತಂದೆಯಾದರೂ ಒಪ್ಪಿಕೊಳ್ತಾರೆ? ಆಗ ಯಥೇಚ್ಛವಾಗಿ ಹಣ ಕೊಡೋದಾಗಿ ವಜ್ರಬಾಹು ಡಂಗುರ ಸಾರಿಸ್ತಾನೆ. ಅದೇ ಗ್ರಾಮದಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದ. ಆತ ಬಡತನದಿಂದ ಮುಕ್ತನಾಗಲು ತನ್ನ ಮಗಳನ್ನ ಆ ಹೆಣದೊಟ್ಟಿಗೆ ಮದುವೆ ಮಾಡಿಸ್ಲಿಕ್ಕೆ ಒಪ್ಕೊಂಡ. ವಿವಾಹವನ್ನು ಮಾಡಿಸ್ದ. ಈ ವಿವಾಹವಾದ ನಂತರ ಎಲ್ಲರೂ ಸತ್ತ ಜಯಶೀಲನ ದೇಹವನ್ನು ಮಣ್ಣು ಮಾಡಲು ಬರ್ತಾರೆ. ಕಟ್ಟಿಗೆ ಮೇಲೆ ಮಲಗಿಸಿದ್ದ ತನ್ನ ಗಂಡನ ಶವಕ್ಕೆ ಶಿವ ಪಾರ್ವತಿ ದೇವಿಯರನ್ನ ನೆನೆಸ್ಕೊಂಡು ಆ ಬ್ರಾಹ್ಮಣ ಹೆಣ್ಣು ಅಗ್ನಿಸ್ಪರ್ಶ ಮಾಡ್ತಾಳೆ. ಆಗ ರಭಸವಾಗಿ ಮಳೆ ಬೀಳಲಿಕ್ಕೆ ಪ್ರಾರಂಭಿಸುತ್ತೆ. ಈ ಭೀಕರ ಮಳೆಗೆ ರಾಜ ಅವರ ಸೇನೆಯೆಲ್ಲ ಎದ್ರಿ ಅರಮನೆಗೆ ಓಡ್ತಾರೆ. ಇತ್ತ ತನ್ನ ಮಗಳನ್ನ ಮನೆಗೆ ಬರುವಂತೆ ಬ್ರಾಹ್ಮಣ ಕರೆದಾಗ ಆಕೆ, ಇಲ್ಲ, ನನ್ನ ಗಂಡನ ಶವವನ್ನು ಬಿಟ್ಟು ನಾನೆಲ್ಲೂ ಬರಲಾರೆ ಎಂದು ಒಬ್ಬಳೆ ಆ ಸ್ಥಳದಲ್ಲಿ ಕೂರ್ತಾಳೆ. ನಂತರ ಈ ಕನ್ಯೆ ಅಲ್ಲೇ ಇದ್ದ ಮಣ್ಣಿನಲ್ಲಿ ಶಿವಲಿಂಗವನ್ನ ಮತ್ತು ಕಡುಬಿನ ತರಹದ ಮಣ್ಣಿನ ಮುದ್ದೆಗಳನ್ನ ಮಾಡಿ ದೀಪಗಳನ್ನ ಮಾಡಿ ಆಲದ ಮರದ ಎಲೆಗಳನ್ನೇ ವೀಳ್ಯದ ಎಲೆಗಳಂತೆ ಸಂಗ್ರಹಿಸಿ ಅದರ ಕಾಯಿಗಳನ್ನೇ ಅಡಿಕೆಯಾಗಿಸಿ ಅಲ್ಲಿನ ಗರಿಕೆಯ ಹುಲ್ಲನ್ನೇ ಹೂಗಳೆಂದು ಅಲಂಕರಿಸಿ ಶಿವನನ್ನ ಭಕ್ತಿಯಿಂದ ಪೂಜಿಸ್ತಾ, ಹೇ ಪರಶಿವನೇ, ನೀವು ಮಾರ್ಕಂಡೇಯನಿಗೆ ಚಿರಂಜೀವಿ ವರವನ್ನು ದಯಪಾಲಿಸಿದ್ರಿ, ಮನ್ಮಥನಿಗೆ ಮರುಜನ್ಮವನ್ನ ನೀಡಿದ್ರಿ, ಶ್ವೇತವಾಹನ ಚ್ಯವನ ಋಷಿಗಳಿಗೂ ಮರುಜನ್ಮವನ್ನ ದಯಪಾಲಿಸಿದ್ರಿ. ಭಕ್ತವತ್ಸಲನೇ ಶಿವನೇ, ನಾನೇನು ತಪ್ಪು ಮಾಡಿರುವೆ, ನನಗೇಕೆ ಈ ಘೋರವಾದ ಶಿಕ್ಷೆ ಎಂದು ಆ ಬ್ರಾಹ್ಮಣ ಹೆಣ್ಣು ಶಿವನನ್ನ ಬೇಡಿಕೊಳ್ಳುತ್ತಿರುವಾಗ ಅಲ್ಲಿಗೆ ಹೊಸ ವಿವಾಹಿತ ದಂಪತಿಗಳು ಬರ್ತಾರೆ. ಆಕೆಯನ್ನ ಏನು ಮಾಡುತ್ತಿರುವೆ ಎಂದು ಪ್ರಶ್ನೆ ಮಾಡ್ತಾರೆ. ಎಲ್ಲವನ್ನ ತಿಳಿಸಿದ ಬ್ರಾಹ್ಮಣನ ಈ ಮಗಳಿಗೆ ಆ ಯುವಕ ದೀರ್ಘ ಸುಮಂಗಲಿ ಭವ ಎಂಬ ಮಾತುಗಳನ್ನ ಹೇಳ್ತಾನೆ. ಆಕೆ ನಗ್ತಾ, ಅದು ಹೇಗೆ ಸಾಧ್ಯ, ನನ್ನ ಪತಿ ಸತ್ತು ಮಲಗಿದ್ದಾರೆಂದು ಆಕೆ ಜೋರಾಗಿ ಅಳಲಿಕ್ಕೆ ಪ್ರಾರಂಭಿಸ್ತಾಳೆ. ಆಗ ಯುವಕ ಹೇಳ್ತಾನೆ, ನಿನ್ನ ಗಂಡ ನಿದ್ರಿಸ್ತಿದ್ದಾನೆ, ನೀನೇಕೆ ಆತನನ್ನು ಎಚ್ಚರಗೊಳಿಸಬಾರ್ದು? ಆಕೆ ಸತ್ತ ಜಯಶೀಲನ ಶವದ ಬಳಿ ಬಂದು ಎಬ್ಬಿಸ್ತಾಳೆ. ಮಲಗಿದ್ದವನಂತೆ ಆ ಮಹಾರಾಜನೆದ್ದು ಬರ್ತಾನೆ. ತನ್ನ ಕಣ್ಣಿನಲ್ಲಿ ತಾನೇ ನಂಬಲಾರದ ಆ ಹೆಣ್ಣು ಹಿಂದೆ ತಿರುಗಿ ನೋಡ್ತಾಳೆ. ಅಲ್ಲಿ ಯಾರೂ ಕಾಣಲಿಲ್ಲ. ಆ ಯುವ ದಂಪತಿಗಳೇ ಸಾಕ್ಷಾತ್ ಶಿವ ಮತ್ತು ಪಾರ್ವತೀದೇವಿ. ಇದನ್ನು ತಿಳಿದ ಈಕೆ ಧನ್ಯ ಭಾವದಿಂದ ನಮಿಸ್ತಾ ನಡೆದ ಸಂಗತಿಯನ್ನ ವಜ್ರಬಾಹು ರಾಜನಿಗೆ ತಿಳಿಸಿ ಜಯಶೀಲನ ಜೊತೆ ಸುಖವಾಗಿ ಸಂಸಾರ ಮಾಡ್ಕೊಂಡಿರ್ತಾಳೆ. ಈ ಸುದ್ದಿ ಊರಿನಲ್ಲೆಲ್ಲ ಹೊಗೆಯಂತೆ ಹರಡ್ಕೊಳ್ತದೆ. ಆ ದಿನವೇ ಭೀಮನ ಅಮಾವಾಸ್ಯೆ ದಿನ. ಅಂದಿನಿಂದ ಎಲ್ಲರೂ ಈ ಭೀಮನ ಅಮಾವಾಸ್ಯೆ ವ್ರತವನ್ನ ಪತಿಯ ಒಳಿತಿಗಾಗಿ, ಸುಗತಿಯ ಪತಿಗಾಗಿ ಆಚರಿಸ್ಕೊಂಡು ಬರ್ತಿದ್ದಾರೆ. ಈ ಭೀಮನ ಅಮಾವಾಸ್ಯೆ ದಿನದ ಇನ್ನಿತರ ವಿಶೇಷತೆಗಳು. ಪುರಾಣಗಳ ಪ್ರಕಾರ ಈ ದಿನವೇ ಶಿವ ಮತ್ತು ಪಾರ್ವತಿ ದೇವಿಯರ ವಿವಾಹವಾದದ್ದು. ಈ ಹಬ್ಬವನ್ನ ಜ್ಯೋತರ್ ಭೀಮೇಶ್ವರ ವ್ರತ ಎಂದು ಸಹ ಕರೆಯುವುದು ವಾಡಿಕೆ. ಈ ದಿನದಲ್ಲಿ ಪತಿ ಪತ್ನಿಯರ ಸಂಬಂಧಕ್ಕಾಗಿ, ಕುಟುಂಬದ ಯೋಗಕ್ಷೇಮಕ್ಕಾಗಿ ಪತ್ನಿಯರು ಉಪವಾಸ, ಪೂಜೆ, ದೀಪಾರಾಧನೆ, ದಾನ ಧರ್ಮಗಳನ್ನು ನೀಡಿ ಆ ಪರಶಿವನನ್ನ ಮತ್ತು ಪಾರ್ವತೀ ದೇವಿಯನ್ನ ಪೂಜಿಸಿ ಅವರ ಕೃಪೆಗೆ ಪಾತ್ರರಾಗ್ತಾರೆ. ಹಿಂದೂ ಧರ್ಮದ ಈ ವಿಶೇಷ ಆಚರಣೆಗಳು ನಮ್ಗಳ ಹಿರಿಮೆ ಗರಿಮೆಯ ಪ್ರತಿರೂಪಗಳೆಂದು ಹೇಳ್ತಾ ಈ ಸಂಚಿಕೆಗೆ ತೆರೆಳಿತಿದ್ದೇನೆ. ಸಿಗೋಣ ಮತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.